ರದ್ದುಗೊಳಿಸಿ, ರದ್ದುಗೊಳಿಸಿ.
ಆಶೆ ಪೋರ್ಟಲ್ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡ, ಬೇಡ, ಬೇಡ.
ಇನ್ಕಲಾಬ್ ಜಿಂದಾಬಾದ್.
ಕಟ್ಟಿಗೆ ಹದಿನೈದು ಸಾವಿರ ಫಿಕ್ಸ್ ಮಾಡಲೇಬೇಕು, ಮಾಡಲೇಬೇಕು.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಜಿಲ್ಲಾ ಪ್ರತಿಭಟನೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಆಶಾ ಕಾರ್ಯಕರ್ತೆಯರಿಗೆ ಮಾಸಿಕ ವೇತನ ಹದಿನೈದು ಸಾವಿರ ನಿಗದಿ ಆಗಬೇಕು. ಆಶಾ ಪೋರ್ಟಲಿಂದ ಏನು ಅನ್ಯಾಯ ಆಗಿದೆ ಆಶಾಗಳಿಗೆ, ಅದೆಲ್ಲ ಅಮೌಂಟನ್ನ ಬಿಡುಗಡೆ ಮಾಡಬೇಕು. ಹೆಚ್ಚುವರಿ ಕೆಲಸಗಳನ್ನು ಏನು ಮಾಡ್ ಮಾಡಿಸ್ತಾ ಇದ್ದಾರೆ ಅದು ನಿಲ್ಲಿಸಬೇಕು. ಅದೇ ರೀತಿ ಆಶಾ ಕಾರ್ಯಕರ್ತೆಯರಿಗೆ ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ವಿಶ್ರಾಂತಿ ಕೊಠಡಿನ ನೀಡಬೇಕು. ಅದೇ ರೀತಿ ಆಶಾ ಪೋರ್ಟಲ್ ಏನು ಸಮಸ್ಯೆ ಆಗಿದೆ, ಆ ಸಮಸ್ಯೆನ ನಿವಾರಣೆ ಮಾಡಿ ಸುಮಾರು ಮೂರ್ನಾಲ್ಕು ಮೂರ್ನಾಲ್ಕು ವರ್ಷಗಳಿಂದ ಆಶಾಗಳಿಗೆ ಅಮೌಂಟ್ ಬರ್ತಾ ಇಲ್ಲ, ಆ ಅಮೌಂಟನ್ನ ಇಮಿಡಿಯೇಟಾಗಿ ಬಿಡುಗಡೆ ಮಾಡಬೇಕಂತ ಕೇಳ್ತಾ ಇದ್ದೀವಿ. ಅದೇ ರೀತಿ ಆಶಾಗಳನ್ನ ಕಾರ್ಮಿಕರಂತೇಳಿ ಪರಿಗಣಿಸ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಆಶಾ ಪೋರ್ಟಲ್ ರದ್ದು ಮಾಡ್ಬೇಕಂತೇಳಿ ಇಂಥ ಹಲವಾರು ಸುಮಾರು ಹದಿನಾ ಹತ್ತೊಂಬತ್ತು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ballari ಜಿಲ್ಲಾ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಡಿ ಸಿ ಅವರಿಗೆ ಕೂಡ ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ.
ನಾವು ಇಲ್ಲಿ ಡೆಲಿವರಿ ಕೇಸಿಗೆ ಅಂತ ಕರ್ಕೊಂಡು ಹೋಗ್ತೀವಿ ಸಿಟಿಯಲ್ಲಿ, ವಿಮ್ಸ್ ಆಗಲಿ ಗೋಸ್ ಹಾಸ್ಪಿಟ್ಲೇ ಆಗಲಿ ನಾವು ಕರ್ಕೊಂಡು ಹೋದಾಗ ಒಬ್ಬ ಗರ್ಭಿಣಿ ಮಹಿಳೆ ನಮ್ಮನ್ನು ನಂಬಿ ಅವ್ರು ನಮ್ಮ ಮೇಲೆ ಭರವಸೆ ಇಟ್ಟು ಕರ್ಕೊಂಡು ಹೋಗಿರ್ತಾರೆ. ಬಟ್ ನಾವು ಅಲ್ಲಿ ಹೆರಿಗೆ ರೂಮ್ಗೆ ಹೋದಾಗ ನಮ್ಮನ್ನಲ್ಲಿ ಹೆರಿಗೆ ರೂಮಲ್ಲೇ ಒಳಗಡೆನೇ ಸೇರಿಸ್ಕೊಳ್ಳಲ್ಲ. ಅದೇ ರೀತಿ ಅಲ್ದ ನಾವು ಒಂದು ಹೆರಿಗೆಗೆ ಇನ್ನೂರು ರೂಪಾಯಿ ಅಂತ ಗೌರವಧನ ಕೊಡ್ತಾರೆ. ಆ ಇನ್ನೂರು ರೂಪಾಯಿ ಕೂಡ ನಮ್ಮ ಅಕೌಂಟಿಗೆ ಬರಲ್ಲ, ಅಲ್ಲಿ not available ಅಂತಲೇ ತುಂಬ್ತಾರೆ. ಅಲ್ಲಿ ಆಶೆನೇ ಕರ್ಕೊಂಡೋಗಿ ಹೆರಿಗೆ ಮಾಡಿಸಿದ ಮೇಲೆ ನಮಗೆ ಇನ್ನೂರು ರೂಪಾಯಿ ಬರೋದೇ ಇಲ್ಲ. ಇದಕ್ಕಾಗಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಇನ್ನು ನಮಗೆ ಭಾಳಷ್ಟು ನಮ್ಮದು ಏನು ತಿಂಗಳ ಇನ್ಸೆಂಟಿವ್ ಬರೋದಿದೆ, ಅದು ನಗರಲ್ಲಿ ನಾವು ಏನೆಲ್ಲ ವರ್ಕ್ ಮಾಡ್ತೀವಿ ಅದಕ್ಕೆ ತಕ್ಕಾದ ಇನ್ಕಮ್ಮೇ ನಮಗೆ ಕೊಡಲ್ಲ. ನಮಗೆ ಬರೋದು ಬರೀ ಎರಡು ಸಾವಿರ ರೂಪಾಯಿ ಬರುತ್ತೆ. ಆಮೇಲೆ ಕನಿಷ್ಠ ವೇತನ ನಮಗೆ ಹದಿನೈದು ಸಾವಿರ ರೂಪಾಯಿ ನಾವು ಮಾಡಲೇಬೇಕಂತಂದು ನಾವು ಇಲ್ಲಿ ಸಂಘಟನೆಯಲ್ಲಿ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೇವೆ.